Welcome to my S B Educational channel.
आज हम देखेंगे ಒಣ ಮರದ ಗಿಳಿ ಪ್ರಶ್ನೋತ್ತರಗಳು ಪಾರ್ಟ್ ಟು. मतलब ಒಣ ಮರದ ಗಿಳಿ के क्वेश्चन एंड आंसर्स, इसका पार्ट टू। अगर इसका पार्ट वन चाहिए तो ये वाला वीडियो देख लीजिए। तो चलिए शुरू करते हैं। ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡಿದ್ದು ಹೇಗೆ ವಿವರಿಸಿ. ಗಿಳಿಯು ಮರವು ಒಣಗಿ ಹೋದರೂ ಆಶ್ರಯವನ್ನು ತೊರೆದು ಹೋಗಲಿಲ್ಲ. ಜೊತೆಯಲ್ಲಿ ಇದ್ದು ಒಳ್ಳೆಯ ದಿನ ಬರಲಿ ಎಂದು ಹಾರೈಸತೊಡಗಿತು. ಅದರ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ ಇಂದ್ರನು ಏನಾದರೂ ವರವನ್ನು ಕೇಳು ಎಂದಾಗ ಮರವು ಮೊದಲಿನಂತೆ ಫಲಪುಷ್ಪದಿಂದ ಹಸಿರಿನಿಂದ ಕೂಡಿ ನೆರಳು ಕೊಡುವಂತೆ ದಯಪಾಲಿಸು ಎಂದು ಕೇಳಿತು. ನನಗೆ ಮರದ ಈಗಿನ ಸ್ಥಿತಿಯನ್ನು ನೋಡಲು ಆಗುವುದಿಲ್ಲ ಎಂದಿತು. ಗಿಳಿಯು ಎಂಥ ಜನ್ಮವನ್ನು ಬಯಸಿದ್ದರೂ, ಎಂಥ ಭೋಗವನ್ನು ಬಯಸಿದ್ದರೂ ಇಂದ್ರನು ಕೊಡಲು ಸಿದ್ಧನಾಗಿದ್ದ. ಆದರೆ ಗಿಳಿ ಕೇಳಿದ ವರವು ಸ್ವಾರ್ಥರಹಿತವಾಗಿತ್ತು. ಅದರ ನಡತೆ ಲೋಕವರ್ತನೆಗೆ ವಿರುದ್ಧವಿರುವುದರಿಂದ ಗಿಳಿ ಪರಹಿತಾಕಾಂಕ್ಷಿ ಎನಿಸಿಕೊಂಡಿದೆ. इसका मतलब है तोता परोपकारी कहलाता है कैसे, इस बारे में लिखना है। परहिताकांक्षी मतलब परोपकारी, दूसरों के बारे में बारे में सोचने वाला। इसका आंसर है, तोता पेड़ सूख जाने पर भी उस पेड़ को छोड़ के नहीं जाता नहीं जाता है, उसी पेड़ पर रहता है और उसके अच्छे दिन आने की दुआ करता है। उसकी ये तत्वनिष्ठा देखकर इंद्र उसको वर मांगने के लिए कहते हैं, तो तोता अपने लिए कुछ भी नहीं मांग के पेड़ को फिर से हरा भरा कर दीजिए, इसके फल फूल, इसकी हरियाली इसको लौटा दीजिए कहता है। मुझसे इसकी ये हालत देखी नहीं जा रही कहता है। तोता अपने लिए अच्छे से अच्छी ज़िंदगी भी मांग सकता था, लेकिन उसने ऐसा नहीं किया। उसका वर स्वार्थ रहित था। स्वार्थ रहित मतलब सेल्फलेस। उसका वर सेल्फलेस था, इसीलिए तोता परोपकारी कहलाता है। ಸೆಕೆಂಡ್ ಕ್ವಶನ್, ಗಿಳಿಯ ವರ್ತನೆಯಿಂದ ಮಾನವನು ಕಲಿಯಬೇಕಾದ ಗುಣವೇನು? ಉತ್ತರ, ಗಿಳಿಯ ವರ್ತನೆಯು ನಮಗೆ ಕೃತಜ್ಞತೆಯನ್ನು ಕಲಿಸುತ್ತದೆ. ಕಷ್ಟದಲ್ಲಿರುವವರಿಗೆ ಜೊತೆಯಾಗಿದ್ದು ಅದನ್ನು ಪರಿಹರಿಸಬೇಕು, ಸ್ವಾರ್ಥವನ್ನು ಬಿಡಬೇಕು. ಬೇರೆಯವರ ಒಳಿತನ್ನು ಬಯಸುವುದು ಮಾನವನ ಕರ್ತವ್ಯ. ಅದರಿಂದ ನಮ್ಮ ಜೀವನದಲ್ಲಿ ಸುಖ ಸಂತೋಷಗಳು ಬರುತ್ತವೆ ಎಂಬುದನ್ನು ತಿಳಿಯಬಹುದು. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಯಲ್ಲಿದ್ದವರು ಕಷ್ಟ ಕಾಲದಲ್ಲೂ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆಯನ್ನು ಮಾಡಬೇಕು ಎಂಬ ಗುಣಗಳನ್ನು ಗಿಳಿಯ ವರ್ತನೆಯಿಂದ ಮಾನವನು ಕಲಿಯಬೇಕು.
इसका मतलब है तोते के बिहेवियर से इंसान सीख सकते सो गुण कौन सा है। मतलब तोते के बिहेवियर से इंसान कौन से गुण सीख सकते हैं। इसका आंसर है तोते का तोते का बिहेवियर हमें एहसानमंदी सिखाता है। मुश्किल में होने वालों की मदद करनी चाहिए, सेल्फिश नहीं होना चाहिए, दूसरों के बारे में अच्छा सोचना चाहिए, लोगों के अच्छे दिनों में साथ रहने वाले उनके बुरे दिनों में भी उनके साथ रहना चाहिए, उन्होंने जो एहसान किए हैं वो याद करना चाहिए। यही सब गुण इंसान तोते के बिहेवियर से सीख सकते हैं। ಸಂದರ್ಭದೊಂದಿಗೆ ವಿವರಿಸಿ. ಫಸ್ಟ್ ಒನ್, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? इसका मतलब ऐसे सूखे पेड़ पर क्यों रह रहे हो? इसका आंसर, ಅ ರಾ ಮಿತ್ರರು ಬರೆದಿರುವ ಒಣಮರದ ಗಿಳಿ ಪಾಠದಿಂದ ಈ ಪ್ರಶ್ನೆಯನ್ನು ಆರಿಸಿಕೊಳ್ಳಲಾಗಿದೆ. अ रा मित्र ने लिखे हुए ಒಣಮರದ ಗಿಳಿ लेसन से इस क्वेश्चन को लिया गया है। ದೇವೇಂದ್ರನು ಗಿಳಿಗೆ ಈ ಪ್ರಶ್ನೆಯನ್ನು ಕೇಳಿದ್ದಾನೆ. ದೇವೇಂದ್ರ मतलब इंद्र ने ये क्वेश्चन तोते से किया था। कब किया था आगे देखेंगे। ಗಿಳಿಯು ಒಣಗಿದ ಮರದ ಪೊಟರೆಯಲ್ಲೇ ವಾಸ ಮಾಡುತ್ತಿತ್ತು. ಸಾಮಾನ್ಯವಾಗಿ ಪಕ್ಷಿಗಳು ಮರ ಒಣಗಿ ಹಣ್ಣು ಹಂಪಲು ನೆರಳು ಸಿಗದೇ ಇರುವಾಗ ಅವು ಸಿಕ್ಕುವಂತಹ ಸ್ಥಳಕ್ಕೆ ವಸತಿಯನ್ನು ಬದಲಾಯಿಸುತ್ತವೆ. ಈ ಗಿಳಿ ಹಾಗೆ ಮಾಡದೆ ಆ ಒಣಮರದಲ್ಲಿಯೇ ಇರುವುದನ್ನು ಕಂಡ ಇಂದ್ರ ಆಶ್ಚರ್ಯಗೊಂಡು ಗಿಳಿಯನ್ನೇ ಈ ಬಗ್ಗೆ ವಿಚಾರಿಸುತ್ತಾನೆ. इसका मतलब तोता सूखे पेड़ पर ही रह रहा था। नॉर्मली पंछियां पेड़ सूखने पर उससे फल छाँव नहीं मिलने पर उसको छोड़कर दूसरे पेड़ पर चली जाती है, लेकिन ये तोता ऐसा नहीं करता, वो उसी पेड़ पर रहता है। ये देखकर इंद्र को आश्चर्य होता है और तोते से ऐसे सूखे पेड़ पर क्यों रह रहे हो कहकर पूछते हैं। सेकेंड वन, ಏನಾದರೂ ವರವನ್ನು ಕೇಳು ಕೊಡುತ್ತೇನೆ. इसका मतलब कुछ भी वर मांगो मैं तुम्हें दूंगा। इसका आंसर, ಅ ರಾ ಮಿತ್ರರ ಒಣಮರದ ಗಿಳಿ ಪಾಠದಿಂದ ಈ ಹೇಳಿಕೆಯನ್ನು ಆಯ್ದುಕೊಳ್ಳಲಾಗಿದೆ. इस लाइन को अ रा मित्र ने लिखे हुए ಒಣಮರದ ಗಿಳಿ लेसन से लिया गया है। ಇಂದ್ರನು ಗಿಳಿಗೆ ಹೀಗೆ ಹೇಳಿದ್ದಾನೆ. ये लाइन इंद्र ने तोते से कहा था। कब कहा था आगे देखेंगे। ಸಾಮಾನ್ಯರ ವರ್ತನೆಗಿಂತ ಭಿನ್ನವಾದ ಗಿಳಿಯ ನಡತೆಯನ್ನು ತತ್ವನಿಷ್ಠೆಯನ್ನು ಇಂದ್ರನು ಮೆಚ್ಚಿಕೊಂಡ. ಪರರ ಹಿತವನ್ನೇ ಬಯಸುವ ಗಿಳಿಗೆ ಅದು ಕೇಳಿದ ವರವನ್ನು ಕೊಡಬೇಕೆಂದು ನಿರ್ಧರಿಸಿದ. ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಎಂದು ಗಿಳಿಗೆ ಹೇಳಿದ.
तोते का बिहेवियर, उसकी तत्वनिष्ठा इंद्र को पसंद आती है, उससे वो बहुत खुश होते हैं। दूसरों का अच्छा सोचने वाले तोते को कुछ वर देने का डिसाइड करते हैं। तभी तोते से कुछ भी वर मांगो मैं दूंगा कहते हैं। ಥರ್ಡ್ ಒನ್, ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. इसका मतलब उसकी ऐसी हालत मैं नहीं देख सकता। इसका आंसर, ಅ ರಾ ಮಿತ್ರರು ಬರೆದಿರುವ ಒಣ ಮರದ ಗಿಳಿ ಪಾಠದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. इस सेंटेंस को अ रा मित्र ने लिखे हुए ಒಣ ಮರದ ಗಿಳಿ लेसन से लिया गया है। ಇದು ಗಿಳಿಯು ಹೇಳುವ ಮಾತು. ये इस लाइन को तोता कहता है। कब कहता है आगे देखेंगे। ಇಂದ್ರನು ಗಿಳಿಗೆ ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಎಂದು ಹೇಳಿದಾಗ ಗಿಳಿಯು ತನಗಾಗಿ ಏನನ್ನೂ ಕೇಳಲಿಲ್ಲ. ಆ ಒಣಮರಕ್ಕೆ ಅದರ ಹಿಂದಿನ ಸ್ಥಿತಿ ಬರಲಿ, ಹೂ ಹಣ್ಣು ಎಲೆಗಳಿಂದ ತುಂಬಿ ನಲಿಯುವಂತಾಗಲಿ ಎಂದು ಕೇಳಿಕೊಂಡಿತು. ಆಗಲೇ ಮೇಲಿನ ಮಾತನ್ನು ಅದು ಹೇಳಿತು. इंद्र तोते को वर मांगने के लिए कहते हैं तो तोता अपने लिए कुछ भी नहीं मांगता। इस सूखे पेड़ को पहले की तरह कर दीजिए, इसे फल फूल पत्तों से भरा हुआ हरा भरा पेड़ बना दीजिए कह कहता है। और तभी तोता उसकी ऐसी हालत मैं नहीं देख सकता कहता है। ಫೋರ್ತ್ ಒನ್, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. इसका मतलब उसके भी अच्छे दिन आने की विश करना चाहिए, उसके भी अच्छे दिन आने के लिए दुआ करनी चाहिए। इसका आंसर ಅ ರಾ ಮಿತ್ರರು ಬರೆದಿರುವ ಒಣಮರದ ಗಿಳಿ ಪಾಠದಿಂದ ಆರಿಸಲಾಗಿದೆ. इस लाइन को अ रा मित्र ने लिखे हुए ಒಣ ಮರದ ಗಿಳಿ लेसन से लिया गया है। ಇದು ಗಿಳಿಯು ಹೇಳುವ ಮಾತು. इस लाइन को तोता कहता है। कब कहता है आगे देखेंगे। ಇಂದ್ರನು ಗಿಳಿಗೆ ಇಂತಹ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ಗಿಳಿಯು ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ನೆರಳು ಮತ್ತು ನನ್ನ ಮನಸ್ಸಿಗೆ ಮುದ ನೀಡಿದೆ. ಆದರೆ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ ಎಂದು ಅದನ್ನು ಕೈಬಿಟ್ಟು ಹೋಗುವುದಿಲ್ಲ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಭರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು ಎಂದು ಹೇಳಿತು. इंद्र तोते से ऐसे सूखे पेड़ पर क्यों रह रहे हो कहकर पूछते हैं तो तोता कहता है कि कई सालों से इस पेड़ ने मुझे आसरा दिया है, फल दिए हैं, छाँव दिया है और उसकी हरियाली से मेरे मन को खुशी मिली है, लेकिन इसकी ख़राब किस्मत की वजह से ये सूख गया है। ऐसी हालत में मैं इसको छोड़ के नहीं जा सकता। अच्छे दिनों में साथ रहने वाले उनके बुरे दिनों में भी साथ रहना चाहिए, उनके एहसानों को याद करना चाहिए, उनके भी अच्छे दिन आने की दुआ करनी चाहिए कहकर ये वाली लाइन बोलता है। अब ಗ್ರಾಮರ್. ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಫಸ್ಟ್ ಒನ್ ಆಶ್ರಯ ಆಸರೆ, ವರ್ಣ ಬಣ್ಣ. ಸೆಕೆಂಡ್ ಉಪಕಾರ ಅಪಕಾರ, ಅದೃಷ್ಟ ದುರದೃಷ್ಟ. ಥರ್ಡ್ ಒನ್ ಗುರಿಯಾಗು ಆಗಮ ಸಂಧಿ, ಪರಹಿತಾಕಾಂಕ್ಷಿ ಸವರ್ಣ ದೀರ್ಘ ಸಂಧಿ. ಫೋರ್ತ್ ಒನ್ ಜಿಂಕೆ ರೂಢನಾಮ, ಇಂದ್ರ ಅಂಕಿತನಾಮ. ಫಿಫ್ತ್ ಒನ್ ಕೃತಜ್ಞತೆ ಉಪಕಾರ ಸ್ಮರಣೆ, ಕೃತಘ್ನತೆ ಉಪಕಾರ ಮರೆಯುವಿಕೆ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಬೆನ್ನಟ್ಟು, ಬೆನ್ನು ಪ್ಲಸ್ ಅಟ್ಟು, ಬೆನ್ನಟ್ಟು ये ಲೋಪಸಂಧಿ. ಬಾಣವನ್ನು, ಬಾಣ ಪ್ಲಸ್ ಅನ್ನು, ಬಾಣವನ್ನು ಆಗಮ ಸಂಧಿ. ಕಾಶಿಯಲ್ಲಿ, ಕಾಶಿ ಪ್ಲಸ್ ಅಲ್ಲಿ, ಕಾಶಿಯಲ್ಲಿ ये ಆಗಮ ಸಂಧಿ. ತತ್ಸಮ ತದ್ಭವಗಳು. ರಾಯ ರಾಜ, ಸಿರಿ ಶ್ರೀ, ವರ್ಷ ವರುಷ, ಜನ್ಮ ಜನುಮ, ಆಶ್ಚರ್ಯ ಅಚ್ಚರಿ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ರೋಗ ಬಡತನ, ಕೃತಘ್ನ ಫಲ, ಪರಹಿತ. ಉತ್ತರ: ರೋಗ ನಿರೋಗ, ಬಡತನ ಸಿರಿತನ, ಕೃತಘ್ನ ಕೃತಜ್ಞ, ಫಲ ವಿಫಲ, ಪರಹಿತ ಸ್ವಹಿತ. ಅಬ್ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಫಸ್ಟ್ ಒನ್ ಉಪಕಾರ ಸ್ಮರಣೆ. ಉಪಕಾರ ಸ್ಮರಣೆ ಇಲ್ಲದವರು ಹಿಂದಿನ ಕಾಲದಲ್ಲೂ ಇದ್ದರು, ಇಂದೂ ಇದ್ದಾರೆ. ಸೆಕೆಂಡ್ ಒನ್ ಪರಹಿತ. ಪರಹಿತವನ್ನೇ ಬಯಸುವ ವೈದ್ಯರನ್ನು ಜನರು ಮೆಚ್ಚುತ್ತಾರೆ. ಥರ್ಡ್ ಒನ್ ಕೃತಜ್ಞ. ಗುರು ಹಿರಿಯರಿಗೆ ನಾವೆಲ್ಲರೂ ಕೃತಜ್ಞರಾಗಿರಬೇಕು. ಫೋರ್ತ್ ಒನ್ ಸಮೃದ್ಧಿ. ಸಮೃದ್ಧಿಯಿಂದ ಸಂತಸ ಸಮಾಧಾನಗಳು ಉಂಟಾಗುತ್ತವೆ. ಫಿಫ್ತ್ ಒನ್ ಆಶ್ಚರ್ಯ. ಕೆಲವು ಮಕ್ಕಳು ತಮ್ಮ ನಡೆನುಡಿಗಳಿಂದ ಆಶ್ಚರ್ಯವನ್ನುಂಟು ಮಾಡುತ್ತಾರೆ. ಸಿಕ್ಸ್ತ್ ಒನ್ ಸಂಪಾದಿಸು. ಹೇಗಾದರೂ ಹಣವನ್ನು ಸಂಪಾದಿಸಬೇಕೆಂಬುದೇ ಇಂದು ಹೆಚ್ಚಿನವರ ಗುರಿಯಾಗಿದೆ. ಮಾದರಿಯಂತೆ ಗಾರ ತನ ಪ್ರತ್ಯಯಗಳಿರುವ ಐದೈದು ಪದಗಳನ್ನು ಬರೆಯಿರಿ. इसका मतलब वर्ड के एंड में गारा और तना आने वाले फाइव फाइव वर्ड्स लिखने हैं। फर्स्ट गारा के वर्ड्स देखेंगे। ಮಾತುಗಾರ, ಛಲಗಾರ, ಮಾಟಗಾರ, ಬಳೆಗಾರ, ಮೋಸಗಾರ. और अब तना के वर्ड्स ಮನೆತನ, ಸಿರಿತನ, ದೊಡ್ಡತನ, ಸಣ್ಣತನ, ಜಾಣತನ. I hope कि आप लोगों को ये सारे क्वेश्चन एंड आंसर्स और ग्रामर समझ आ गए होंगे। और आप लोगों को कौन से लेसन के क्वेश्चन एंड आंसर्स हिंदी में एक्सप्लेन चाहिए, आप लोग कमेंट में बता सकते हैं। अगर आपको ये वीडियो अच्छा लगे तो लाइक, शेयर एंड सब्सक्राइब ज़रूर करना। Thank you.